ವೀಕ್ಷಕರೇ ನಮಸ್ಕಾರ, Chetak TVಗೆ ಸ್ವಾಗತ. ಅಥಣಿಯಲ್ಲಿ ನಡೆದ ಶಂಭು ಕಲ್ಲೊಳ್ಕರ್ ಅವರ ಬೈಕ್ ರ್ಯಾಲಿ ವೇಳೆ ಅವರ ಅಭಿಮಾನಿಯಾದ ಸುಧಾಕರ್ ಕಾಂಬಳೆಯವರು ಅವರ ಬಗ್ಗೆ ಎರಡು ಮಾತನಾಡಿದರು. ಏನು ಹೇಳಿದರೆ ಸ್ವಲ್ಪ ಕೇಳೋಣ ಬನ್ನಿ.
ಹೌದು,
ಚಿಕ್ಕೋಡಿ.
ಈ ಕಡೆ ಅಥಣಿ ಬಂದರೆ?
ಬೈಕ್ ರ್ಯಾಲಿ ಬಂದ ಶಂಭು ಕಲ್ಲೊಳ್ಕರ್ ಅವ್ರಿ ಬೈಕ್ ರ್ಯಾಲಿ.
ಎಲೆಕ್ಷನ್ ಯಾವ ಥರ ಐತಿ?
ಎಲೆಕ್ಷನ್ ಈಗ ಸ್ವತಂತ್ರ ಪಕ್ಷ ಶಂಭು ಕಲ್ಲೊಳ್ಕರ್ ಅವ್ರು ಸ್ವಲ್ಪ ಹವಾ ಐತಿ ಈಗ. ಎಲ್ಲ ಕಡೆ ಚಲೋ ಐತಿ.
ಎರಡು ರಾಷ್ಟ್ರೀಯ ಪಕ್ಷದವ್ರು ಇದು ಮಾಡಿದಾರೆ, ಅವ್ರ ಬಗ್ಗೆ ಏನು?
ಅವ್ರ ಬಗ್ಗೆ ನಾವೇನ ಈಗ ಆಲ್ರೆಡಿ ಒಂದ್ಸಲ ಕಾಂಗ್ರೆಸ್ ಪಕ್ಷಕ್ಕೂ ಸಪೋರ್ಟ್ ಮಾಡಿ ನೋಡ್ತೀವಿ, ಒಂದ್ಸಲ ಬಿಜೆಪಿಗೂ ಮಾಡಿ ನೋಡ್ತೀವಿ. ನಮ್ಮ ಯಾವ ವರ್ಷ ಆಗಿಲ್ರಿ. ಎರಡು ಪಾರ್ಟಿಗೆ ಸಪೇಟ ಈಗ ಸ್ವತಂತ್ರ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಎರಡೂ ಪಾರ್ಟಿನೇ ಅಭಿವೃದ್ಧಿ ಆಗಿಲ್ಲ.
ಏನೂ ಅಭಿವೃದ್ಧಿ ಆಗಿಲ್ಲ. ಈಗ 5 ವರ್ಷ ಆತ್ ನಮ್ದು ಜೊತೆ ಅವರ ಬಂದಾರ ಇದ್ರಿ. ಅವರು ಹೊಳ್ಳಿ ನಮ್ದು ಏನ ಯಂಗ್ಸ್ಟಾರ್ಗಳಿಗೆ ಏನು ಕೆಲಸನೂ ತಂದಿಲ್ಲ, ಏನೂ ಇಲ್ಲ, ಅನುದಾನ ಏನು ತಂದಿಲ್ಲ. ಹೊಳ್ಳಿ ನಮ್ಮ ಊರ್ ಸೈಡ್ ಏನೋ ಹಾಗೆ ಇಲ್ಲ. ಅದ್ರ ಸಂಬಂಧ ನಾವು ಸ್ವತಂತ್ರ ಪಕ್ಷ ಶಂಭು ಕಲ್ಲೊಳ್ಕರ್ ಅವ್ರಿಗೆ ಸಪೋರ್ಟ್ ಮಾಡೋದು.
ಈಗ ಕಾಂಗ್ರೆಸ್ ಅವರು ಒಂದು 5 ಗ್ಯಾರಂಟಿ ಕೊಟ್ಟಿದಾರಲ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಏನು ಗ್ಯಾರಂಟಿ ಕೊಟ್ಟಿಲ್ಲ, ಗ್ಯಾರಂಟಿ ಗ್ಯಾರಂಟಿ ಮನ್ಯಾಗೆಲ್ಲ ಯಂಗ್ಸ್ಟಾರ್ಗಳು ಸಾಲಿ ಹುಡುಗರು ಅವೆಲ್ಲ ಕೆಲಸ ಕೊಟ್ಟಿಲ್ಲ. ಅವ್ರಿಗೆ ಕೆಲಸ ಇಲ್ಲ, ಏನಿಲ್ಲ. ಗ್ಯಾರಂಟಿ ತೊಗೊಂಡು ಹೆಂಗೆ ಹೋಗ್ತೀವಿ ಅವ್ರು ಮನ್ಷಾಗ? ಅದ ನಾವು ಯಂಗ್ಸ್ಟಾರ್ಗಳಿಗೆ ಕೆಲಸ ಅದ ಏನು ಮಾಡ್ಬೇಕಾದ್ರೆ ನಮಗೆ ಒಬ್ಬ IAS ಅಧಿಕಾರಿ ಆದಂಥವ್ರು ಶಂಭು ಕಲ್ಲೊಳ್ಕರ್ ಅವ್ರು ಚಲೋ ಸಿಕ್ಕಿದ್ದಾರೆ ಅಧಿಕಾರಿಗಳು. ಇವ್ರನ್ನ ಈ ಸಲ ಸಪೋರ್ಟ್ ಮಾಡಿ ಆರಿಸಿದ್ರೆ ಮುಂದೆ ನಮ್ಮ ಯಂಗ್ಸ್ಟಾರ್ ಹುಡುಗರಿಗೆ ಏನಾರ ಕೆಲಸ ಕೆಲಸ ಸಿಕ್ಕು ಭರವಸೆಯಿಂದ ಇವರು ಇದು ಮಾಡತ್ತಾರೆ.
ಈಗ ಇವರು ಶಂಭು ಕಲ್ಲೊಳ್ಕರ್ ಅಂತ ಹೇಳಿದ್ರೆ ಕೆಲವೊಂದು ಕಡೆ ಅವರ ಹೆಸರು ಗೊತ್ತಿಲ್ಲ, ಯಾರು ಗೆದ್ದಿದ್ದಾರೆ ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈ ಸಲ ಪಬ್ಲಿಸಿಟಿ ಆಗೈತ್ರಿ ಎಲ್ಲ ಕಡೆ ಶಂಭು ಕಲ್ಲೊಳ್ಕರ್ ಅಂತ. ಈಗ ಒಂದು ಆಲ್ರೆಡಿ ರಾಯಬಾಗ್ ಮತಕ್ಷೇತ್ರ MLA ಅವ್ರಿಗೆ ನಿಂತ ಒಂದು 2005ರಾಗ ಒಂದು ಈಗ ಇದಕ್ಕೆ ಬಿದ್ದಾರೆ ಅವ್ರು. ಈ ಸಲ ಆಲ್ರೆಡಿ ಅಥಣಿ ಮತ್ತು ಎಲ್ಲ ಕಡೆ ನಾವು ಬೈಕ್ ರ್ಯಾಲಿ ಮಾಡ್ಕೊತ ಅವ್ರ ಜೋಡ ಜನಪ್ರಿಯತೆ ತಿರ್ಗಾಡತ್ತವ್ರಿ. ಎಲ್ಲ ಕಡೆ ರೆಸ್ಪಾನ್ಸ್ ಚಲೋ ಐತಿ ಈ ಸಲ.
ಜನರ ಸ್ಪಂದನೆ ಯಾವ ಥರ ಇದೆ?
ಈ ಸಲ ಜನರ ಸ್ಪಂದನೆ ಎಲ್ಲ ರೆಸ್ಪಾನ್ಸ್ ಎಲ್ಲ ಕಲ್ಲೊಳ್ಕರ್ ಸ್ವತಂತ್ರ ಪಕ್ಷಕ್ಕೆ ಎಲ್ಲ ಜಯ ಹೇಳತ್ತಾರೆ.
ಎಷ್ಟು ಅಂತರದಲ್ಲಿ ಜಯಗಳಿಸ್ಬೋದು?
ನಮ್ಮ ಪ್ರಕಾರ ಒಂದು 1.5 ಲಕ್ಷ ತನಕ ಅಂತೂ ನಮ್ದು ಇದ್ರೊಳಗೆ ಐತ್ರಿ ಈ ಸಲ.